Hi guys, welcome to my YouTube channel Usha Ashok Gowda. ಇವತ್ತೇನಂದರೆ ನಾವು ಹೋಗ್ತಾ ಇರೋದು ಸರಸ್ವತಿಪುರ ದುರ್ಗಾ ಪರಮೇಶ್ವರಿ ನೋಡೋಕ್ಕೆ. ನೀವೆಲ್ಲ ಕೇಳಿದ್ದೀರಾ ಅಂತ ಅನ್ಕೋತೀನಿ, ನೋಡಿಲ್ಲ ಅನ್ನೋರು ಒಂದು ಟೈಮ್ ಹೋಗಿ ನೋಡಿ. ನಾನು ನೋಡಿರಲಿಲ್ಲ, ಇವತ್ತು ಹೋಗ್ತಾ ಇದ್ದೀನಿ ನೋಡೋಕ್ಕೆ. ಮಳೆ ಬರ್ತಾ ಇದೆ, ಸ್ಟಾ ಮಳೆ ಬಂದೇ ಬಿಡ್ತು ಫ್ರೆಂಡ್. ನಾವು ಹಂಗಾಗಿ ಸಕ್ರಪಟ್ಟಣದಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಎದುರಿಗಿರೋದು ಬಸ್ ಸ್ಟ್ಯಾಂಡು ಇಲ್ಲಿ ನಿಂತಿದ್ದೀವಿ. ಅಲ್ಲೇ ನಾನು ಒಂದು ವಾರದಿಂದ ಹುಷಾರಿಲ್ದಂಗೆ ಕಾಯಿಲೆ ಬಿದ್ದಿದ್ದೆ. ಆಮೇಲೆ ಮತ್ತೆ ಕಾಯಿಲೆ ಬೀಳ್ತೀಯ ಅಂತ ನಮ್ಮ ಮನೆಯವ್ರ ಸೈಡಿಗೆ ನಿಲ್ಸಿದ್ರು. ಅವ್ರ ಜರ್ಕಿನೆಲ್ಲ ನೆಂದೋಗ್ಬಿಟ್ಟಿತ್ತು. ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ ಹೋಗೋಣ ಅಂತ ಸರಿ ಅಂದ್ಕೊಂಡು ನಿಂತು ಈಗ ಸ್ವಲ್ಪ ಮಳೆ ಕಮ್ಮಿ ಆಗ್ತಿದೆ, ಹಂಗಾಗಿ ಹೊರಡ್ತಾ ಇದ್ದೀವಿ. ಬನ್ನಿ ಸರಸ್ವತಿಪುರ ಒನ್ ಟೈಮ್ ನೀವು ನೋಡಿ ಫ್ರೆಂಡ್. ದೇವರೇ ನಿಮಗೂ ಏ ಏನು ಅನಿಸುತ್ತೆ ಅಂತ ಹೇಳ್ರಂತೆ ಕಮೆಂಟಲ್ಲಿ. ಇಲ್ಲಂತೂ ಸಖತ್ ಗೊಚ್ಚೆ ಆಗಿಬಿಟ್ಟಿದೆ, ಅಂದರೆ ಒಂಥರ ಅಂಟು ಮಣ್ಣು, ಗಾಡಿ ಆ ಕಡೆಗೂ ಈ ಕಡೆಗೂ ಎಳ್ದಾಡ್ತಾ ಇದೆ. ಬನ್ನಿ ಫ್ರೆಂಡ್, ಹಿಂಗೆ ತೋಟದೊಳಗೆ ಹೋಗಬೇಕು. ನೀವೇನಾರ ಬರೋದಿದ್ರೆ ನೋಡ್ಕೊಳ್ಳಿ ರೂಟು. ನೋಡಿ ಇಲ್ಲಿ ನೀರಿದೆ, ಈ ನೀರಿನ ಒಳಗೇನೆ ಒಂಥರ ಕಾಲುವೆ ಥರ ಚೆನ್ನಾಗಿದೆ. ತುಂಬ ಜಾರ್ಕೆ ಮಾತ್ರ, ಹುಷಾರಾಗಿ ಬರಬೇಕು ಮಳೆಗಾಲದಲ್ಲಿ. ಬೇಸಿಗೆಗಾಲದಲ್ಲಿ ಅಷ್ಟೆಲ್ಲ ಇರಲ್ಲ ಅನ್ಕೊತೀನಿ. ನಾವು ಇದ್ರೊಳಗೆ ಒಂಥರ ನಡ್ಕೊಂಡು ಬರೋದೇ ಒಂಥರ ಖುಷಿ ಅನ್ನಿಸ್ತು.
ತುಂಬಾ ನೀರು ಬರುತ್ತೇನೋ ಅಲ್ಲ ಅಚ್ಚು, ಈಗಲೇ ಇಷ್ಟಿದೆ ಅಂದ್ರೆ
ಎಲ್ಲರೂ ಅಕ್ಕಿ ಮೂಟೆ ಎಲ್ಲ ಹೊತ್ಕೊಂಡಿದೆ ಇದ್ರ ಮೇಲೆ ಬರ್ತಾರೆ. ಇಲ್ಲಿನ ಹರಕೆಗೆ ಅಕ್ಕಿ ಮೂಟೆ ಎಲ್ಲ ಕೊಡ್ತಾರಂತೆ ಅಲ್ಲಿ ಹೇಳ್ತಾ ಇದ್ದಾರೆ.
ಇದೊಂಥರ ಚೆನ್ನಾಗಿ.
ಹಾಗಾಗಿ ನೋಡಿ ಎಲ್ಲರೂ ಇದೇ ಥರ ಬರ್ತಾ ಇದ್ದಾರೆ. ಓ ಗುರುಗಳು ಇದ್ದಾರೆ ಫ್ರೆಂಡ್, ಬನ್ನಿ. ನಾವು ಇವತ್ತು ಫಸ್ಟ್ ದಿನ ಬಂದಿರೋದು, ಅಷ್ಟಾಗಿ ಏನು ಕೇಳಬೇಕೇನು ಅಂತ ಇದಿಲ್ಲ, ಅದೇ ದೇವ್ರನ್ನ ನೋಡಬೇಕಾಗಿತ್ತು, ಹಂಗಾಗಿ ಬಂದು ಗುರುಗಳು ಸಿಕ್ಕರು ಒಳ್ಳೆಯದು ಅಂತಲೇ ಹೇಳ್ತಾರೆ. ಹಂಗಾರೆ ಇವತ್ತಿನ ದಿನ ನಮ್ಗೆ ಒಳ್ಳೆಯದು ಅಂತ ಅಂದ್ಕೊಂಡಿದ್ದೀನಿ. ನೀವು ಬನ್ನಿ, ನೀವು ಬಂದಿದ್ದ ದಿನನೂ ಗುರುಗಳು ಸಿಗಲಿ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊತೀನಿ. ಬನ್ನಿ ಫ್ರೆಂಡ್, ದೇವಸ್ಥಾನವನ್ನು ನೋಡೋಣ. ಒಳಗಡೆ ದೇವರ ನೋಡೋಣ, ಫೋಟೋ ತೆಗಿಬೋದೋ ಏನೋ ಗೊತ್ತಿಲ್ಲ, ಒಂದ್ಸತಿ ನೋಡ್ತೀನಿ ಬನ್ನಿ ಹೇಗಿದೆ ಅಂತ. ಅಲ್ಲಿ ಗುರುಗಳು ಏನು ಹೇಳ್ತಾಯಿದ್ರು ಗೊತ್ತಾ, ನಿಮ್ಮ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂದರೆ ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಬನ್ನಿ ಅಂತ ಹೇಳ್ತಾಯಿದ್ರು. ಆಗಲಿ ಅಂತ ಅಂದ್ಕೊಂಡು ಈ ಕಡೆ ದೇವಸ್ಥಾನ ಹತ್ರ ಬಂದು ದೇವಸ್ಥಾನದ ದರ್ಶನ ಮಾಡಿಬಿಟ್ಟು ದೇವ್ರು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್. ಒಳಗಡೆ ಫೋಟೋ ತೆಗಿಯೋ ಹಾಗಿಲ್ಲ, ಇಲ್ಲಿ ಹೊರಗಡೆ ಹಾಕಿದ್ದಾರೆ ನೋಡಿ. ಮತ್ತು
ಗಿರಿವರವಿಂದ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ವಿಶ್ವ ವಿನೋದಿನಿ ನಂದನುತೆ ಗಿರಿವರ.
ದೇವ್ರನ್ನ ಕೈ ಮುಕ್ಕೊಂಡು ಹೊರಗೆ ಬಂದು ಹಾಗೆ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ಅಷ್ಟರೊಳಗೆ ಗುರುಗಳು ಏನೋ ಹೇಳ್ತಾ ಇದ್ರು.
ಚಣಿಕೆ ತಿನ್ಕೊಂಡು ಹಿಂಗೆ ಅಂದ್ಬಿಟ್ಟು ಹುಷಾರಾಗ್ಬಿಡುತ್ತಾ?
ನೋಡು, ಅಮ್ಮ ಹೋಗಲ್ಲ, ಅಡ್ಡ ಬೀಳೋಗ ಹೋಗಲ್ಲ ನೋಡು ಅಮ್ಮ. ಬಂದು ತಿಂತಾರಲ್ಲ. ಹೋಗಿ ಹೋಗಿ ಹೇಳಿದ್ ಮಾಡಿ ನೋಡಿ. ಇನ್ನೊಂದ್ಸರಿ ಹೇಳಿ, ಇಲ್ಲಿ ನೋಡಿ. ಈ ತಾಯಿ ಹೇಳೋದ್ ಮಾತು ನಿಜ ಸುಳ್ಳು, ನಿಜ ಸತ್ಯ. ಅಮ್ಮ ಬಡ್ಕಂತ ಇದ್ಲು, ನಂಬೇಕು. ಅವ್ರೇನ್ ಗೊತ್ತಾ, ನಮ್ಮ ಅಡ್ಬಿಡಲ್ಲಿ ಹೋಗಿ.
ಅಲ್ಲೆಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟು. ಇವತ್ತಿನ ನನ್ನ ಚಿಕ್ಕ ವಿಡಿಯೋ ಆ್ಯಂಡ್ ಚಿಕ್ಕ ವ್ಲಾಗ್ ಮುಕ್ತಾಯವಾಗ್ತಾ ಇದೆ. Bye friend, bye.